ಸ್ಟೇಡಿಯಂ ಬಳಿ ಕಾಲ್ತುಳಿತದ ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಾರ್ಯಕ್ರಮದಲ್ಲಿ ಮೊದಲೇ ಗೊಂದಲಗಳಿತ್ತು ಅಂತ ಹೇಳಿ ಸತ್ಯವನ್ನ ಒಪ್ಕೊಂಡಿದ್ದಾರೆ. ಯಾರು? ಸಿಎಂ ಸಂಪುಟದ ಸಚಿವರಾದಂತಹ ಸತೀಶ್ ಜಾರಕಿಹೊಳಿ ಅವರು ಸತ್ಯವನ್ನ ಒಪ್ಕೊಂಡಿದ್ದಾರೆ. ಸಚಿವರಾದಂತಹ ಸತೀಶ್ ಜಾರಕಿಹೊಳಿ ಅವರು ಸರ್ಕಾರದ ಗೊಂದಲದ ನಡುವೆ ಸ್ಟೇಡಿಯಂನಲ್ಲಿ ಅಲ್ಲೋಲ ಕಲ್ಲೋಲವಾಗಿದೆ, ಸರ್ಕಾರದಲ್ಲೇ ಗೊಂದಲ ಇತ್ತು ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಯಾವ ವಿಚಾರದಲ್ಲೂ ಸ್ಪಷ್ಟತೆ ಇರಲಿಲ್ಲ, ಅವತ್ತು ಎಲ್ಲಾ ಗೊಂದಲಮಯವಾಗಿತ್ತು, ಗೊಂದಲದಲ್ಲೇ ಇದ್ವಿ. ಅಂದು ಯಾವ ಇಲಾಖೆಯ ನಡುವೆಯೂ ಮತ್ತು ಸರ್ಕಾರದ ನಡುವೆಯೂ ಕೂಡ ಸಮನ್ವಯ ಸಾಧಿಸೋಕೆ ಸಾಧ್ಯವಾಗಲಿಲ್ಲ, ಸಮನ್ವಯದ ಕೊರತೆ ಇತ್ತು ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಒಂದು ಕಡೆ ಸಚಿವ ಜಾರಕಿಹೊಳಿ ಅವರು ಈ ಸರ್ಕಾರದಲ್ಲಿ ಸಮನ್ವಯದ ಕೊರತೆ ಇದ್ದಿದ್ರಿಂದ ಈ ರೀತಿ ಆತಂಕ ಸೃಷ್ಟಿಯಾಯಿತು ಅಂತ ಹೇಳ್ತಾ ಇದ್ರೆ, ಮತ್ತೊಂದು ಕಡೆ ಸಿಎಂ ಸಿದ್ದರಾಮಯ್ಯನವರು, ಡಿಸಿಎಂ ಮತ್ತು ಗೃಹ ಸಚಿವರು ಇದಕ್ಕೂ ನಮಗೂ ಏನು ಸಂಬಂಧನೇ ಇಲ್ಲ, ನಾವು ಪೊಲೀಸರಿಗೆ ಭದ್ರತೆಯನ್ನ ಕೊಡಿ ಅಂತ ಹೇಳಿದ್ವಿ ಅಂತ ಹೇಳಿಕೆಯನ್ನ ತದ್ವಿರುದ್ಧವಾಗಿ ಪೊಲೀಸರಿಗೆ ಬೆಟ್ಟನ್ನ ಮಾಡಿ ತೋರಿಸ್ತಾ ಇದ್ದಾರೆ. ಸಿಎಂ ಸಿದ್ದರಾಮಯ್ಯ ಸಂಪುಟದ ಸಹೋದ್ಯೋಗಿಯಾದಂತಹ ಸಚಿವ ಸತೀಶ ಜಾರಕಿಹೊಳಿ ಅವರು ನಮ್ಮ ಮತ್ತೆ ಮತ್ತು ಎಲ್ಲ ಇಲಾಖೆಗಳ ನಡುವೆ ಸಮನ್ವಯದ ಕೊರತೆ ಇದ್ದಿದ್ರಿಂದ ಅಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗಿ ಸಾವು ನೋವುಗಳಾದವು ಅಂತ ಹೇಳಿಕೆಯನ್ನ ಕೊಟ್ರೆ, ಸಿಎಂ, ಡಿಸಿಎಂ ಮತ್ತು ಗೃಹ ಸಚಿವರಾದಂತಹ ಇವರೆಲ್ಲ ಮೂರು ಜನ ಪೊಲೀಸರೆಡೆಗೆ, ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಬೊಟ್ಟು ಮಾಡಿ ತೋರಿಸ್ತಾ ಇದ್ದಾರೆ. ಇದು ಮುಂದಿನ ಯಾವ ಹಂತಕ್ಕೆ ಹೋಗುತ್ತೆ ಅಂತ ನಾವೆಲ್ಲ ಕಾದು ನೋಡಬೇಕಾಗಿದೆ.
ಜನ ಸತ್ತದ್ದು ಫೇಲ್ಯೂರೇ. ಮೋದಿ ಅವರ ರಾಜೀನಾಮೆ ನಾವು ಆಗ್ರಹ ಮಾಡ್ತಿದ್ವಿ, ಅದು ಸರಿಯಾದ ಕ್ರಮ ಅಲ್ಲ ಅಂತ ನಾವು ಬಿಟ್ಟಿದ್ದೀವಿ. ಫೇಲ್ಯೂರ್ ಆಗದಂತೆ ನಿಜ. ಆ ರಾಜೀನಾಮೆ ಕೊಡೋದು ಅವಶ್ಯಕತೆ ಇಲ್ಲ. ಹಿಂದಿನ ಸರ್ಕಾರಗಳು ಕೂಡ ಬಹಳಷ್ಟು ಘಟನೆಗಳು ನಡೆದಿದೆ. ಅವಾಗ ಯಾರು ಕೂಡ ರಾಜೀನಾಮೆ ಕೊಡ್ಲಿಕ್ಕೆ ನಾವು ಒತ್ತಾಯ ಮಾಡಿಲ್ಲ. ತನಿಖೆಯಿಂದ ಹೊರಗೆ ಬರಬೇಕು, ಯಾರದು ಸರಿಯಾಗಿ ಕೆಲಸ ನಿರ್ವಹಿಸಿಲ್ಲ, ಯಾರ ಪಾತ್ರ ಸರಿ ಇಲ್ಲ ಅನ್ನೋದು ವರದಿ ಬಂದಾಗ ಗೊತ್ತಾಗುತ್ತೆ.